ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧರ್ಮ ಕಾಫಿ ಕುಡಿತಾ ಇರ್ತಾರೆ, ಲ್ಯಾಂಡ್ಲೈನ್ ರಿಂಗ್ ಆಗುತ್ತೆ. ಭಾಗ್ಯ ಬಂದು ರಿಸೀವ್ ಮಾಡ್ತಾಳೆ. ಹಲೋ, ಕೈತೂತು ಸರ್ವೀಸಾ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಹೌದು ಸರ್ ಹೇಳಿ ಅಂತಾಳೆ. ಅದಕ್ಕೆ ಅವರು ಮಧ್ಯಾಹ್ನಕ್ಕೆ 4 ಜನಕ್ಕೆ ಊಟ ಬೇಕಿತ್ತು, ಸಿಗುತ್ತಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಖಂಡಿತ ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಅವರು ಮೇಡಮ್ ನೀವೇ ತಂದು ಕೊಡ್ತೀರಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಹಾಂ ಸರ್ ನಾನೇ ತಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಎಲ್ಲಿಗೆ ತಂದು ಕೊಡಬೇಕು ಅಂತ ಅಡ್ರೆಸ್ ಹೇಳಿ ಅಂತ ಭಾಗ್ಯ ಕೇಳ್ತಾಳೆ. ಅವರು ಅಡ್ರೆಸ್ ಹೇಳ್ತಾರೆ. ಅದಕ್ಕೆ ಭಾಗ್ಯ ಯಾಕೋ ಬೇಸರದಲ್ಲಿ ಸರಿ ಸರ್ ತಂದು ಕೊಡ್ತೀನಿ ಅಂತ ಹೇಳ್ತಾಳೆ. ಅಲ್ಲೇ ಕೂತಿದ್ದ ಧರ್ಮ ಕೇಳ್ತಾರೆ, ಏನಾಯಿತು ಮಗಳೇ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಏನಿಲ್ಲ ಮಾವ, ಮಧ್ಯಾಹ್ನಕ್ಕೆ 4 ಡಬ್ಬಿ ಊಟ ಬೇಕು ಅಂತ ಆರ್ಡ್ರ್ ಬಂತು, ಆರ್ಡ್ರ್ ಬಂದಿರೋದು ನಿಮ್ಮ ಮಗನ ಆಫೀಸಿಂದ ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ ಹೌದಾ ನೋಡು ಮಗಳೇ, ನಿನಗೆ ಅಲ್ಲಿಗೆ ಹೋಗೋಕೆ ಮನಸ್ಸಿಲ್ಲ ಅಂದರೆ ಹೋಗಬೇಡ ಅಂತ ಧರ್ಮ ಹೇಳ್ತಾರೆ. ಅದಕ್ಕೆ ಭಾಗ್ಯ ಇಲ್ಲ ಮಾವ, ನಾನು ಹೋಗ್ತೀನಿ, ಸಂಬಂಧಗಳ ಕೊಂಡಿನೇ ಮುರಿದು ಬಿದ್ದ ಮೇಲೆ ಯಾರಿಗೂ ಯಾವುದಕ್ಕೂ ಹೆದರಬೇಕಾಗಿಲ್ಲ ಅಲ್ವಾ ಮಾವ, ನಮ್ಮ ಮನೆಗೆ ಅನ್ನ ಹಾಕ್ತಿರೋ ಕೆಲಸ ನಮಗೆ ಮುಖ್ಯ ಅಲ್ವಾ, ಇವತ್ತಂತ ಅಲ್ಲ ಇನ್ಮೇಲೆ ಯಾವತ್ತಿದ್ರೂ ಹೋಗ್ತೀನಿ, ನನಗೆ ಕಡ್ದು ಹೋಗಿರೋ ಸಂಬಂಧಕ್ಕಿಂತ ನಮ್ಮ ಜೀವನ ನಡೆಸ್ತಾ ಇರೋ ಕೆಲಸ ಮುಖ್ಯ, ಅದಕ್ಕೋಸ್ಕರ ನಾ ಏನು ಬೇಕಾದರೂ ಮಾಡ್ತೀನಿ, ಎಲ್ಲಿಗೆ ಬೇಕಾದರೂ ಹೋಗ್ತೀನಿ, ನನಗೆ ಕಾಯಕವೇ ಕೈಲಾಸ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ತನ್ವಿ ಅವಳ ಫ್ರೆಂಡಿಗೆ ತಗೋ ನಾನು ಸಹಿ ಹಾಕ್ಸ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ ಫ್ರೆಂಡ್ ಕೂಡ ನೋಡೋಣ ನೋಡೋಣ ಕೊಡು ಅಂತ ಇಸ್ಕೊಂಡು ನೋಡ್ತಾಳೆ. ನಾ ಹೇಳಿದ್ದೆ ಅಲ್ವಾ ಅವರು ಸಹಿ ಹಾಕಿ ಹಾಕ್ತಾರೆ ಅಂತ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಇಂಥದಕ್ಕೆಲ್ಲ ಪರ್ಮಿಷನ್ ಕೊಡ್ತಾರೆ ಅಂತ ತನ್ವಿ ಫ್ರೆಂಡ್ ಹೇಳ್ತಾಳೆ. ಅದಕ್ಕೆ Tanvi thank you so much ಕಣೆ, ನೀನು ಈ ಐಡಿಯಾ ಕೊಟ್ಟಿಲ್ಲ ಅಂದರೆ ನನಗೆ ಬರೋಕ್ಕೆ ಆಗ್ತಿರಲಿಲ್ಲ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡು ನೀ ಬರಲಿಲ್ಲ ಅಂದರೆ ಹೇಗೆ ಆಗುತ್ತೆ, ಬರಲೇಬೇಕಂತ ಇತ್ತು, ಅಂತೂ ಇಂತೂ ಇದು ಆಯಿತು, ಹೋಗೋದೇ ಫುಲ್ ಎಂಜಾಯ್ ಮಾಡೋದೇ ಅಂತ ತನ್ವಿ ಫ್ರೆಂಡ್ ಹೇಳ್ತಾಳೆ. ಅದಕ್ಕೆ ತನ್ವಿ ಇನ್ನೂ ಒಂದು ಪ್ರಾಬ್ಲಮ್ ಇದೆ ಕಣೆ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ ಇನ್ನೊಂದು ಪ್ರಾಬ್ಲಮ್ ಏನು ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಅದೇ ಕಣೆ, ಮನೆಯಲ್ಲಿ ಏನು ಸುಳ್ಳು ಹೇಳಿ ಹೊರಡೋದು ಅಂತ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ ಅದು ಒಂದು ಪ್ರಾಬ್ಲಮ್ಮ, ನಾ ಇದನ್ನು ಪ್ರಾಬ್ಲಮ್ ಅಂತ ಕನ್ಸಿಡರ್ ಮಾಡೋದೇ ಇಲ್ಲ, ನಿನಗೆ ಸಹಿ ಹಾಕ್ಸೋದಕ್ಕೆ ಒಳ್ಳೆ ಐಡಿಯಾ ಕೊಟ್ಟಿದ್ದೀನಿ ಅಂತೆ, ಇನ್ನು ಇದು ಕೊಡಲ್ವಾ, ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ ಪಕ್ಕ ಕೊಡ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ ಹ್ಞೂ ಕಣೆ ಪಕ್ಕ ಕೊಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಭಾಗ್ಯ ಸರ್ ನಾನು ಆಫೀಸ್ ಹತ್ರ ಬಂದಿದ್ದೀನಿ, ಎಲ್ಲಿದ್ದೀರಾ ಸರ್ ನೀವು ಅಂತ ಕೇಳ್ತಾಳೆ. ಮೇಡಮ್ ಇಲ್ಲೇ ಇದ್ದೀನಿ ಅಂತ ಬಂದು ಊಟದ ಡಬ್ಬಿ ಇಸ್ಕೊಂಡು ಮೇಡಮ್ ಎಷ್ಟಾಯಿತು ಅಂತ ಕೇಳಿ ದುಡ್ಡು ಕೊಟ್ಟು ಮೇಡಮ್ ಡೈಲಿ ಇಲ್ಲೇ ತಂದು ಕೊಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಆವಾಗಲೇ ಕಾಲ್ ಮಾಡಿದ್ರಲ್ವ ಸರ್, ಅದೇ ನಂಬರಿಗೆ ಕಾಲ್ ಮಾಡಿ ಆರ್ಡ್ರ್ ಕೊಡಿ, ಇಲ್ಲೇ ತಂದು ಕೊಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆ ಕಸ್ಟಮರ್ ನಾನು ಬೇರೆ ಊರಿಂದ ರೀಸೆಂಟಾಗಿ ಈ ಆಫೀಸಿಗೆ ಜಾಯಿನ್ ಆದೆ, ನನಗಿಲ್ಲಿರೋ ಯಾವ ಹೋಟೆಲ್ ಊಟ ಅಡ್ಜಸ್ಟ್ ಆಗ್ತಿಲ್ಲ, ತುಂಬ ಮಸಾಲೆ, ಹೊಟ್ಟೆಯಲ್ಲಿ ಒಂಥರ ಸಂಕಟ, ಅದಕ್ಕೆ ಮನೆ ಊಟ ಬೇಕು ಅಂತ ಆರ್ಡ್ರ್ ಮಾಡಿದೆ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ ಅಯ್ಯೋ ನೀವು ತಲೆ ಕೆಡಿಸ್ಕೋಬೇಡಿ ಸರ್, ನಾನು ಮಸಾಲೆ ಜಾಸ್ತಿ ಹಾಕಲ್ಲ, ನನ್ನ ಮಾವನವರಿಗೆ ಖಾರ ಜಾಸ್ತಿ ಹಾಕಿದರೆ ಊಟ ಸೇರಲ್ಲ. ನಮ್ಮ ಅತ್ತೆಯವರಿಗೆ ಉಪ್ಪು ಕಡಿಮೆ ಇರಬೇಕು. ಈ ನನ್ನಿಬ್ಬರು ಮಕ್ಕಳಿಗೆ ಅನ್ನ ಸಾಂಬಾರು ಮಾಡಿದರೆ ಸ್ಪೆಷಲಾಗೇ ಮಾಡಬೇಕು. ಸುಮಾರು ವರ್ಷದಿಂದ ಮಾಡಿ ಮಾಡಿ ರೂಢಿಯಾಗಿಬಿಟ್ಟಿದೆ. ನಾನು ಮನೆಯಲ್ಲಿ ಏನು ಮಾಡ್ತೀನೋ ಅದನ್ನೇ ಇಲ್ಲಿಗೆ ತೊಗೊಂಡು ಬರ್ತೀನಿ. ನೀವು ಆರಾಮಾಗಿ ತಿನ್ಬೋದು ಅಂತ ಹೇಳ್ತಾಳೆ. ಅದಕ್ಕೆ ಕಸ್ಟಮರ್ ಸರಿ ಮೇಡಮ್ ಆಯಿತು ಮೇಡಮ್, ಈ ಬಾಕ್ಸ್ನ ಯಾವಾಗ ಕೊಡೋದು ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ನಾಳೆ ಬೆಳಗ್ಗೆ ನಾನೇ ಬಂದು ತೊಗೊಂಡು ಹೋಗ್ತೀನಿ ಸರ್ ಅಂತ ಹೇಳ್ತಾಳೆ. ಇದು ಕೈತುತ್ತು ಪಾಂಪ್ಲೆಟ್ ನಿಮ್ಮ ಆಫೀಸ್ನಲ್ಲಿ ಎಲ್ರಿಗೂ ಕೊಟ್ಬಿಡಿ ಅಂತ ಹೇಳಿ ಕೊಡ್ತಾಳೆ. ಆಮೇಲೆ ಸ್ವಲ್ಪ ಕಡೆ ತಿರುಗಾಡಿ ಕೆಲವು ಜನರಿಗೆ ಪಾಂಪ್ಲೆಟ್ ಕೊಡ್ತಾಳೆ. ಈ ಕಡೆ ಆಫೀಸ್ನಲ್ಲಿ ಎಲ್ಲರೂ ಊಟ ಮಾಡ್ತಿರ್ಬೇಕಾದ್ರೆ ಒಬ್ಬರಿಗೆ ಅರ್ಜೆಂಟ್ ಕಾಲ್ ಬರುತ್ತೆ. ಅವ್ರು ಹೋಗ್ತಾರೆ. ಒಂದು ಡಬ್ಬಿ ಊಟನ ಶ್ರೇಷ್ಠ ಕೈಗೆ ಕೊಟ್ಟು ಹೋಗ್ತಾರೆ. ಅದಕ್ಕೆ ಶ್ರೇಷ್ಠ ಮನೆ ಊಟ ಸರ್ವಿಸ್ ಇದರಲ್ಲಿ ಏನಿದೆ ಅಂತ ನೋಡ್ತೀನಿ ಅಂತ ಬಾಕ್ಸ್ ಓಪನ್ ಮಾಡಿ ನೋಡ್ತಾಳೆ. ವಾವ್, ಅಡುಗೆ ಎಲ್ಲ ಸಖತ್ತಾಗಿದೆ ಅಂತ ಹೇಳಿ ತಾಂಡವ್ ಹತ್ತಿರ ಬಂದು ಲಂಚ್ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ ಲಂಚ ಏನಿದೆ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ ಇವತ್ತು ನಾನೇ ಸ್ಪೆಷಲಾಗಿ ಮಾಡಿದ್ದೀನಿ, ಬೆಳಗ್ಗೆ ನೀನು ತಿಂಡಿನೂ ತಿಂದಿಲ್ಲ ಅಲ್ವಾ, ಅದಕ್ಕೆ ನಾನೇ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ಗೆ ಗಾಬರಿ ಆಗುತ್ತೆ. ಏನು ಶ್ರೇಷ್ಠ ನೀನೇ ಕುಕ್ ಮಾಡಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ ಹ್ಞೂ ಕಣೋ ನಾನೇ ಮಾಡಿದೆ, ಬೆಳಿಗ್ಗೆನೇ ನಿನಗೋಸ್ಕರ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ, ಆದರೂ ನೀನು ತಿನ್ನದೇ ಬಂದೆ ಅಂತ ಹೇಳ್ತಾಳೆ. ಅದಕ್ಕೆ Tandav Shreshtha please don't mind, ನೀನು ಮಾಡೋ ಅಡುಗೆ ಯಾಕೋ ತಿನ್ನೋಕ್ಕಾಗಲ್ಲ, ಒಳಗಡೆನೇ ಹೋಗೋಲ್ಲ, ಚೆನ್ನಾಗಿ ಮಾಡ್ತೀಯಾ ಬಟ್ ನನಗೆ ಸೇರೋದೇ ಇಲ್ಲ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಸರಿ ತಾಂಡವ್ ನಿನಗೋಸ್ಕರ ಅಡುಗೆ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ, ಬೇಡ ಅಂತಿದ್ಯಲ್ಲ ಸರಿ ಬೇಡ ಬಿಡು ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತಾಂಡವ್ ಕೋಪ ಮಾಡ್ಕೋಬೇಡ, ನೀ ಏನು ಮಾಡಿದ್ರೂ ತಿಂತೀನಿ ಅಂತ ತಾಂಡವ್ ಹೇಳ್ತಾನೆ. ಅಡುಗೆ ಡಬ್ಬಿನ ಓಪನ್ ಮಾಡಿ ನೋಡಿ, ಈ ಅಡುಗೆ ನೀನೇನ ಮಾಡಿದ್ದು, ಏನು ಸಖತ್ತಾಗಿದೆ ಗೊತ್ತಾ, ಓಕೆ ಟೇಸ್ಟ್ ಮಾಡ್ತೀನಿ ಅಂತ ಊಟ ಮಾಡ್ತಾನೆ. ಶ್ರೇಷ್ಠ ಸಖತ್ತಾಗಿದೆ ಅಂತ ಹೇಳಿ ಹೇಳಿ ಊಟ ಮಾಡ್ತಾನೆ. ಈ ಕಡೆ ಕುಸುಮ ತನ್ವಿ ಮಾತಾಡ್ತಾ ಇರ್ತಾರೆ. ಏನು ನಾಳೆ ಕಾಲೇಜಿಗೆ ಹೋಗ್ಬೇಕಾ, ಏನು ಹೇಳ್ತಾ ಇದೀಯ ನೀನು ಅಂತ ಕೇಳ್ತಾಳೆ ಕುಸುಮ. ಅದಕ್ಕೆ ಭಾಗ್ಯ ಕೂಡ ಏನು ನಾಳೆ ಯುಗಾದಿ ಹಬ್ಬದ ದಿನ ಯಾವ ಕಾಲೇಜ್ ಇರುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಅಮ್ಮ ಅದು ಸ್ಪೆಷಲ್ ಕ್ಲಾಸ್ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಏನು ಸ್ಪೆಷಲ್ ಕ್ಲಾಸ್, ಎಲ್ಲೋ ಹೋಗೋದು ಬೇಡ, ಹಬ್ಬದ ದಿನ ಮನೆಯಲ್ಲೇ ಇರು, ಲಕ್ಷಣವಾಗಿ ಹಬ್ಬ ಮಾಡು ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ತನ್ವಿ ಇಲ್ಲ ಅಜ್ಜಿ ಹೋಗಲೇಬೇಕು, ಹಾಗೆಲ್ಲ ರಜೆ ಹಾಕೋಕ್ಕೆ ಆಗಲ್ಲ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಕುಸುಮ ಹೌದಾ ಇರು, ನಿಮ್ಮ ಮೇಡಮ್ಗೆ ಫೋನ್ ಮಾಡಿಕೊಡು, ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ ಅಜ್ಜಿ ಅದು ಹಾಗಲ್ಲ, ನಾನು ಹೋಗಿಲ್ಲ ಅಂದರೆ ಅವರಿಗೇನು ಲಾಸ್ ಇಲ್ಲ, ನನಗೆ ಲಾಸು ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಲಾಸಾ, ನಿನಗೇನು ಲಾಸ್ ಆಗುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಅದು ಯಾವ ಕ್ಲಾಸ್ ಅಂದರೆ ಅವತ್ತು ಪಪ್ಪ 80,000 ಕಟ್ಟಿದ್ರು ಅಲ್ಲ, ಅದೇ ಸ್ಪೆಷಲ್ ಕ್ಲಾಸ್ ನಾಳೆ ತಗೋತಿದ್ದಾರೆ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಕುಸುಮ ಅದೇ ಯಾಕೆ ನಾಳೆನೇ ತಗೋತಾ ಇರೋದು ಅಂತ ಕೇಳ್ತಾರೆ. ಅದಕ್ಕೆ ತನ್ವಿ ಅದೇ ಅಜ್ಜಿ ನಾರ್ಮಲ್ ಡೇಸಲ್ಲಿ ತೊಗೊಂಡ್ರೆ ನಮ್ಮ ಸಿಲೆಬಸ್ಗೆ ತೊಂದರೆ ಆಗುತ್ತೆ ಅಲ್ವಾ, ಅದಕ್ಕೆ ನಾಳೆ ಕ್ಲಾಸ್ ತಗೋತಿದ್ದಾರೆ ಅಂತ ಅಂತೆ, ಪ್ಲೀಸ್ ಹೋಗಿ ಬರ್ತೀನಿ ಅಜ್ಜಿ, ಇಲ್ಲಾಂದರೆ ಎಕ್ಸಾಮ್ಗೆ ತುಂಬ ಕಷ್ಟ ಆಗುತ್ತೆ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಕುಸುಮ ಎಕ್ಸಾಮ್ಗೆ ತೊಂದರೆ ಆಗುತ್ತೆ ಹಾಗಾದರೆ ಬೇಡಮ್ಮ, ನೀನು ಹೋಗ್ಬಾ, ಹಬ್ಬ ಇನ್ನೊಂದು ದಿನ ಮಾಡಿದ್ರಾಯಿತು, ನೀನು ಹೋಗು ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ Tanvi thank you so much ಅಜ್ಜಿ ಅಂತ ಹೇಳಿ ಹೋಗ್ತಾಳೆ. ಭಾಗ್ಯಗೆ ಅವಾಗ ಏನೋ ಅನುಮಾನ ಬರುತ್ತೆ.
ಅಷ್ಟರಲ್ಲಿ ಬೆಳಗಾಗುತ್ತೆ. ಮನೆ ಮುಂದೆ ತೋರಣ ರಂಗೋಲಿ ಹಾಕಿ ಸಿದ್ಧ ಮಾಡ್ತಿರ್ತಾರೆ. ಅಲ್ಲಿಗೆ ತನ್ವಿ ಬಂದು, ಅಮ್ಮ ಅಜ್ಜಿ ನಾನು ಕಾಲೇಜಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಇಷ್ಟು ಬೇಗನಾ ಅಂತ ಕೇಳ್ತಾರೆ. ಭಾಗ್ಯ ಇದು ಯಾವ ಡ್ರೆಸ್ಸು, ನಾ ಯಾವತ್ತೂ ನೋಡೇ ಇಲ್ಲಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಇದು ಹೊಸ ಬಟ್ಟೆ ಅಮ್ಮ, ಇವತ್ತು ಹಬ್ಬ ಅಲ್ವಾ ಅದಕ್ಕೆ ಹಾಕೊಂಡೆ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಹೊಸ ಬಟ್ಟೆನಾ, ಯಾವಾಗ ತಗೊಂಡೆ, ನನಗೆ ಹೇಳೇ ಇಲ್ಲ ಅಲ್ಲ, ಹೇಳೇ ಇಲ್ವಾ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ತನ್ವಿ ಈ ಬಟ್ಟೆ ಅವತ್ತು ಪಪ್ಪ ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರು ಅಲ್ಲ ಅವಾಗ ಕೊಟ್ಟಿದ್ದು, ಬ್ಯಾಗಲ್ಲೇ ಇತ್ತು ಹಾಗೇ ಇಟ್ಟಿದ್ದೆ, ಇವತ್ತು ಹಬ್ಬ ಅಲ್ವಾ ಅದಕ್ಕೆ ಹಾಕೊಂಡೆ ಅಂತ ಹೇಳ್ತಾಳೆ. ಸರಿ ಅಮ್ಮ ನಾನು ಇನ್ನು ಹೊರಡ್ತೀನಿ ಅಂತ ಹೋಗ್ತಿರ್ತಾಳೆ. ಅದಕ್ಕೆ ಭಾಗ್ಯ ನಿಲ್ಲು, ಇವತ್ತು ಯುಗಾದಿ ಹಬ್ಬ, ಬೇವು ಬೆಲ್ಲ ತಿಂದೆ ಹಾಗೆ ಹೋಗ್ತಿದ್ದೀನಿ ಅಂತ ಅಲ್ಲ ಹೋಗ್ತಿದೆಯಲ್ಲ ಇರು ತರ್ತೀನಿ ಅಂತ ಹೋಗ್ತಾಳೆ. ಹೋಗಿ ಬೇವು ಬೆಲ್ಲ ತೊಗೊಂಡು ಬಂದು ತಗೋ ತಿನ್ನು ಅಂತ ಕೊಡ್ತಾಳೆ. ಅದಕ್ಕೆ ತನ್ವಿ ಅಮ್ಮ ನನಗೆ ಬೇವು ಬೇಡ ಬೆಲ್ಲ ಅಷ್ಟೇ ಕೊಡು ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ ಅದು ಹೇಗಾಗುತ್ತೆ ಬಂಗಾರಿ, ಜೀವನದಲ್ಲಿ ಬರೀ ನಮಗೆಲ್ಲ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದು ಏನೂ ಆಗಬಾರ್ದು ಅಂದರೆ ಹೇಗೆ ನೋಡು, ಜೀವನದಲ್ಲಿ ನಮಗೆ ಎರಡೂ ಬೇಕು. ನಾವು ಏನು ಮಾಡಬೇಕು ಅಂದರೆ ಬೇವು ಬೆಲ್ಲ ಎರಡೂ ಸಮಾನವಾಗಿ ಸ್ವೀಕರಿಸಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ ಸರಿ ಟೈಮ್ ಆಯಿತು ನಾನು ಹೋಗ್ತೀನಿ ಅಂತ ಹೇಳ್ತಾಳೆ. ಭಾಗ್ಯಗೆ ತನ್ವಿ ಮೇಲೆ ಅನುಮಾನ ಬರುತ್ತೆ. ಎಲ್ಲರೂ ಸೇರಿ ಎಣ್ಣೆ ಹಚ್ತಾ ತಮಾಷೆ ಮಾಡ್ತಿರ್ತಾರೆ. ಸುನಂದ ಒಬ್ಬಳೇ ಕೂತ್ಕೊಂಡಿರ್ತಾಳೆ. ಅದಕ್ಕೆ ಭಾಗ್ಯ ಅಮ್ಮ ಏನಮ್ಮ ಹಬ್ಬದ ದಿನನೂ ಕೋಪನಾ ನಿನಗೆ, ಇವತ್ತಾದರೂ ಎಲ್ಲರೂ ಸೇರಿ ಖುಷಿ ಖುಷಿಯಾಗಿ ಹಬ್ಬ ಆಚರಿಸೋಣ ಅಂತ ಇಲ್ಲ ನಿನಗೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಸುನಂದ ಹಬ್ಬನ, ಯಾವುದೇ ಹಬ್ಬ ಅಲ್ಲ, ಗಂಡ ಬಿಟ್ಟು ಹೋಗಿದ್ದಾನೆ ಖುಷಿ ಖುಷಿಯಾಗಿ ಹಬ್ಬ ಮಾಡ್ತಿದ್ದೀನಿ ಅಂತ ಇದೆಯಲ್ಲ, ಅದಕ್ಕೆ ನಾನು ಇಲ್ಲೇ ಕುಂತಿರೋದು ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಕುಸುಮ ಸುನಂದ ಇಂಥ ಸಂದರ್ಭದಲ್ಲಿ ಆ ಅಯೋಗ್ಯನ ನೆನಪು ಬೇಕಾ, ಹಬ್ಬದ ವಾತಾವರಣನೇ ಹಾಳು ಮಾಡಿಬಿಡ್ತೀರಿ ನೋಡಿ, ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಯಾರ ಬೆಲೆನೂ ಗೊತ್ತಿಲ್ಲದೆ ದೂರ ಉಳಿದವನು ಅವನು ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಸುನಂದ ಬಿಟ್ಟು ಹೋಗಿರೋನು ಅವನಾದರೂ ಹಾಳಾಗಿದ್ದು ನನ್ನ ಮಗಳ ಜೀವನ ಅಂತ ತಾನೇ ಅಂತ ಸುನಂದ ಹೇಳ್ತಾಳೆ. ಈ ಕಡೆ ರೂಮಲ್ಲಿ ಶ್ರೇಷ್ಠ ಇನ್ನೂ ಮಲಗಿರ್ತಾಳೆ. ಅದನ್ನು ತಾಂಡವ್ ನೋಡಿ ಇವತ್ತು ಹಬ್ಬ, ಸ್ವಲ್ಪ ಬೇಗ ಎದ್ದು ಮನೆಯ ಮುಂದೆ ರಂಗೋಲಿ ಹಾಕಿ ಬಾಗಿಲಿಗೆ ತೋರಣ ಕಟ್ಟಬೇಕು, ಬೇವು ಬೆಲ್ಲ ಮಾಡೋದು ಏನೂ ಇಲ್ಲ, ಸುಮ್ಮನೆ ಒಳ್ಳೆ ಕುಂಭಕರ್ಣ ಥರ ಮಲಗೋದು ಅಂತ ತನ್ನ ಮನಸ್ಸಲ್ಲೇ ಅಂದ್ಕೊಂಡು ಶ್ರೇಷ್ಠನ ಎಬ್ಸೋಕೆ ಬರ್ತಾನೆ. ಶ್ರೇಷ್ಠ ಎದ್ದೇಳು ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ತಾಂಡವ್ 5 ನಿಮಿಷ ಹೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ 5 ನಿಮಿಷ ಇಲ್ಲ ಏನೂ ಇಲ್ಲ, ಹಬ್ಬದ ದಿನ ಇಷ್ಟು ಲೇಟಾಗಿ ಎದ್ದರೆ ಹೇಗೆ, ಏಳು ಬೇಗ ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಕೋಪ ಮಾಡಿಕೊಂಡು ಎದ್ದೇಳ್ತಾಳೆ. ಅದಕ್ಕೆ ಶ್ರೇಷ್ಠ ಏನೋ ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ ತಾಂಡವ್. ಅದಕ್ಕೆ ಶ್ರೇಷ್ಠ ಏನೂ ಇಲ್ಲ ತಾಂಡವ್, ನನಗೆ ನನ್ನ ಮೇಲೆ ಸಿಟ್ಟು ಬಂತು, ಹಬ್ಬ ಇದ್ದರೂ ಇವತ್ತು ಬೇಗ ಎದ್ದು ಏನೂ ರೆಡಿ ಮಾಡಿಲ್ಲ ಅಂತ I am feeling bad ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್ ಇವಾಗ ಯೋಚನೆ ಮಾಡ್ಕೋತ ಕುಂತ್ರೆ ಏನು ಪ್ರಯೋಜನ, ಇವಾಗ ಏನು ಯೂಸ್ ಇಲ್ಲ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಸ್ವಾರಿ ಕಣೋ, ನನಗೆ ಸ್ವಲ್ಪ ಟೈಮ್ ಕೊಡು, ಎಲ್ಲನೂ ಸೂಪರಾಗಿ ರೆಡಿ ಮಾಡ್ತೀನಿ, ನಮ್ಮ ಮದುವೆ ಆದಮೇಲೆ ಬರ್ತಿರೋ ಮೊದಲನೇ ಹಬ್ಬ, ನಾನೇ ನಿಂಗೆ ಎಣ್ಣೆ ಹಚ್ತೀನಿ, ಹಬ್ಬನ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ, ಇವಾಗಾದರೂ ಸ್ವಲ್ಪ ನಗು, ನೀನು ನಕ್ಕರೇನೆ ಚಂದ, ನಗು ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಧನ್ಯವಾದಗಳು.